BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರ ಎದುರುಗಡೆ ನಾವು ಕಳೆದ ಒಂದು ತಿಂಗಳಿಂದಗಡೆನೆ ಪ್ರೆಸೆಂಟೇಷನ್ ಮಾಡಬೇಕಾಗಿತ್ತು, ಲೇಟ್ ಆಯ್ತು. ಈ BRTS ಸಮಸ್ಯೆ ಏನಿದೆ ಹುಬ್ಬಳ್ಳಿ ಧಾರವಾಡದ್ದು, ಸಾರ್ವಜನಿಕರು ಇದನ್ನ ನಮಗೆ ಚೇಂಜ್ ಮಾಡಿ ಅಂತಕ್ಕಂಥದ್ದು ಒಂದು ವಾದ. ಯಾಕಂತಂದ್ರೆ ಸುಮಾರು BRTS ಸುಮಾರು 75% 80% ಆಫ್ ರೋಡ್ ಸ್ಪೇಸ್ ತಗೊಳ್ತಾ ಇದೆ. ಮಿಕ್ಸ್ಡ್ ಟ್ರಾಫಿಕ್ 4 ಲಕ್ಷ ಇದ್ದು ಸುಮಾರು 25% 30% ಜಾಗ ತಗೊಳ್ತಾ ಇದೆ. ಸುಮಾರು BRTS ನಲ್ಲಿ 1 ಲಕ್ಷ 1,40,000 ಜನ ಏನು ಪ್ರಯಾಣ ಮಾಡ್ತಿದ್ದಾರೆ, ಅದು 75% ಸ್ಪೇಸ್ ತಗೊಳ್ತಾ ಇದೆ. 36 ಸ್ಟೇಷನ್ಗಳಿದಾವೆ, ಸುಮಾರು 33 ಸಿಗ್ನಲ್ಗಳಿದಾವೆ. ಹಿಂಗಾಗಿ ಸಾರ್ವಜನಿಕರಿಗೆ ಹಲವಾರು ತೊಂದರೆ ಆಗ್ತಾ ಇರತಕ್ಕಂಥದ್ದು ಬಹಳ ವರ್ಷದಿಂದ ಕಂಡು ಬಂದಿದೆ. ಹಂಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ ನಮಗೆ ಬಹಳಷ್ಟು ಒತ್ತಡ ಇದ್ದಂತ ಸಂದರ್ಭದಲ್ಲಿ ನಾನೇ ಸ್ವತಃ ಸ್ವಿಟ್ಜರ್ಲ್ಯಾಂಡ್, ಫ್ರಾನ್ಸಿಗೆ ಹೋಗ್ಬಿಟ್ಟು ಈ ಸಿಸ್ಟಮ್ನ ಯಾವ ರೀತಿ ಅಡಾಪ್ಟ್ ಮಾಡ್ಬೋದು ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಂಗಾಗಿ ಬಹಳಷ್ಟು ಸಾರಿ ಬಾರಿ ತಮ್ಮ ಎದುರಿಗೆ ಹೇಳಿದ್ದೇನೆ. ಈಗ LRT system ಅಂದ್ರೆ ಲೈಟ್ ರೈಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ. ಇದು ಒಂದು ಬಸ್ಸು ಸುಮಾರು 240 ಜನ ಅಟ್ ಎ ಟೈಮ್ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಸುಮಾರು 11.5 ಕಿಲೋಮೀಟರ್ ಇಂದ 12 ಕಿಲೋಮೀಟರ್ ಎಲಿವೇಟೆಡ್ ಆಗಿರ್ತದೆ. ಇನ್ನು ಎಲ್ಲ ಜಾಗದಲ್ಲಿ ಒಂಥರ ಸಬ್ವೆ ತರ ಮಾಡ್ಬಿಡ್ತೀವಿ, ಪಾಸ್ ಬೈ ಆಗ್ಬಿಡುತ್ತೆ, ಬೈಪಾಸ್ ಅಂತ ಏನ್ ಹೇಳ್ತೀವಿ ಆ ತರದ್ದು ಮಾಡಿ ಸುಮಾರು ಕೇವಲ 4 ಅಥವಾ 5 ಸಿಗ್ನಲೇ ಆಗ್ಬೇಕು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಬರ್ಲಿಕ್ಕೆ. ಮಿಕ್ಸ್ಡ್ ಲೇನ್ ಆಗಿರ್ತಕ್ಕಂಥ ಸುಮಾರು 4 ಲಕ್ಷ ಜನ ಏನ್ ಟ್ರಾಫಿಕ್ ಇದ್ದಾರೆ ಅವರಿಗೆ 90% ಆಫ್ ಸ್ಪೇಸ್ ಸಿಗುತ್ತೆ. ಈಗ ನಾವು ಕೇವಲ 10% ಆಫ್ ಸ್ಪೇಸ್ ನಲ್ಲಿ ನಾವು ಉಪಯೋಗಿಸಬಹುದು ಅಂತಕ್ಕಂಥ ಒಂದು DPR ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈಗ ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ. ಅದ್ರ ಸಾಧಕ ಬಾಧಕ ಕಮರ್ಷಿಯಲ್ ಅದು ಆಬ್ವಿಯಸ್ಲಿ ಪ್ರೊಸೀಜರ್ ಪ್ರಕಾರ IDD ಪ್ರಕಾರ ಹೋಗಿ ತಿರ್ಗಾ ಮುಂದೆ ಕ್ಯಾಬಿನೆಟ್ ಬಂದು ಕ್ಯಾಬಿನೆಟ್ ನಲ್ಲಿ ಟೆಂಡರ್ ಮುಖಾಂತರ ಆಗ್ತಕ್ಕಂಥ ಒಂದು ಪ್ರಾಸೆಸ್ ಇದೆ. ಇದು ಕಂಪ್ಲೀಟ್ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ನಲ್ಲಿ ಆಗ್ತಕ್ಕಂಥ ಒಂದು ಕಾನ್ಸೆಪ್ಟ್ ನಲ್ಲಿ ಇವತ್ತು ನಾವು ಇಲ್ಲಿಗೆ ಬರ್ಬೇಕಾಗಿದ್ರೆ ಧಾರವಾಡದ ಎಲ್ಲಾ ನಾಗರಿಕರು, ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲಾ ಶಾಸಕರುಗಳು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಆಮೇಲೆ ಎಲ್ಲಾ ಪ್ರಮುಖರು ಅವ್ರ ಅಭಿಪ್ರಾಯನ ತಗೊಂಡು ಅವ್ರ ಏನ್ ಸಜೆಷನ್ಗಳು ನೀಡಿದ್ರು ಆ ಸಜೆಷನ್ಸ್ ಇನ್ಕಾರ್ಪೊರೇಟ್ ಮಾಡಿ DPR ಕೂಡ ಮಾಡಿದ್ದೇವೆ. ಇನ್ನ ಮುಂದೆ ಏನನ್ನ ಮೈನ್ಯೂಟ್ ಚೇಂಜಸ್ ಬೇಕಾಗಿದ್ರು ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಇದು ನಂದೊಂದೇ ಪ್ರಯತ್ನ ಅಲ್ಲ, ಎಲ್ಲರ ಪ್ರಯತ್ನ ಇದೆ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈಗಿರ್ತಕ್ಕಂಥ ಸಿಸ್ಟಮ್ ನಲ್ಲಿ ನಮಗೆ ಅವ್ರು ಕ್ರಿಯೇಟ್ ಮಾಡ್ತಕ್ಕಂಥ ಸಿಸ್ಟಮ್ ನಲ್ಲಿ ಒಂದೇ ಏಟಿಗೆ ಒಂದು ದಿನದಲ್ಲಿ 4 ಲಕ್ಷ ಜನ ನಾವು ಟ್ರಾನ್ಸ್ಪೋರ್ಟ್ ಮಾಡಬಹುದು, ಆ ತರದ್ದು ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ. ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ನಲ್ಲಿ 1,40,000 ಜನ ಪ್ರಯಾಣ ಮಾಡ್ತಿದ್ದಾರೆ ಈಗಿರ್ತಕ್ಕಂಥದ್ದು. ಬಟ್ ನಾವು ಪ್ರಯತ್ನ ಮಾಡಿ ಸ್ಟಾರ್ಟ್ ಮಾಡ್ತಕ್ಕಂಥದ್ದು 4 ಲಕ್ಷ ಜನವರೆಗೆ ಕೂಡ ನಾವು ಟ್ರಾನ್ಸ್ಪೋರ್ಟ್ ಮಾಡಬಹುದು ಅಂತ ಒಂದು ವ್ಯವಸ್ಥೆ ಈಗ DPR ನಲ್ಲಿ ಇದೆ.
Thank you. ಆಮೇಲೆ ಮತ್ತೊಮ್ಮೆ ಇದು ಇಲ್ಲಿಗೆ ಬರ್ಬೇಕಾಗಿದ್ರೆ ಸಾರ್ವಜನಿಕರು, ಇಡೀ ಹುಬ್ಬಳ್ಳಿ ಧಾರವಾಡದ ಎಲ್ಲ ಸಾರ್ವಜನಿಕರು, ಆಮೇಲೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಅವ್ರ ಅಭಿಪ್ರಾಯ ಅವರೆಲ್ಲ ಒಪ್ಪಿದ ಮೇಲೆ ಈ ಒಂದು DPR ಇಲ್ಲಿಗೆ ಬಂದಿದ್ದೇವೆ. ಸೊ ಇನ್ನು ಮುಂದ್ಗಡೆ ಸಾಧಕ ಬಾಧಕ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಕರೆಕ್ಟ್ ಆಗಿ, ಫೈನಾನ್ಷಿಯಲ್ ಕಾಸ್ಟ್ ಕರೆಕ್ಟ್ ಆಗಿ ಆದ್ರೆ ಇದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಂಪ್ಲಿಮೆಂಟ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. So I am keeping my fingers crossed. ಇದು unique, this project would be one of unique kind in India. ಇದರಿಂದ ಹುಬ್ಬಳ್ಳಿ ಧಾರವಾಡಿಗೆ ಮುಂದೆ ಗ್ರೋತ್ ಆಗ್ಲಿಕ್ಕೆ all along highway, Hubballi Dharwad highway ನಾವೇನ್ ನೋಡ್ತಾ ಇದೀವಿ, it will be a modern city ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಸುಮಾರು 6,000 ಕೋಟಿ ಹೆಚ್ಚು ಇರ್ತಕ್ಕಂಥ ಈ ಪ್ರಾಜೆಕ್ಟ್ ಇದೆ. ಸೊ ಸರ್ಕಾರ ಯಾವ ರೀತಿ ಇದನ್ನು ತಗೊಳುತ್ತೆ, ಯಾವ ರೀತಿಯಾಗಿ ಪ್ರಾಜೆಕ್ಟ್ ವಯಬಿಲಿಟಿ ಆಗ್ತಕ್ಕಂಥದ್ದು ಸರ್ಕಾರ ಮುಂದೆ ಬರ್ತಕ್ಕಂಥದ್ಗಳಲ್ಲಿ ಕ್ರಮ ತಗೊಳುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.